ನಮಸ್ತೆ ಕರ್ನಾಡು, welcome back ನನ್ನ ಮತ್ತೊಂದು ವಿಡಿಯೋಗೆ. ಇವಾಗ ನಾನಿದ್ದೀನಿ srirangapatnaದಲ್ಲಿ. srirangapatnaದಲ್ಲಿ ಇಲ್ಲಿರ್ತಕ್ಕಂಥ ಬೇರೆ ಬೇರೆ ಪ್ಲೇಸ್ಗಳನ್ನ ತೋರಿಸ್ತಾ ಹೋಗ್ತೀನಿ, ಇಲ್ಲಿರ್ತಕ್ಕಂಥ ಐತಿಹಾಸಿಕ ತಾಣಗಳನ್ನ ತೋರಿಸ್ತಾ ಹೋಗ್ತೀನಿ. ಗೈಸ್ ಬನ್ನಿ ಹೋಗೋಣ. ಸ್ನೇಹಿತರೆ, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ನಾಲ್ಕು ಗೇಟ್ಗಳಿರ್ತವೆ, ದ್ವಾರ ಬಾಗಿಲುಗಳು. ಅದರಲ್ಲಿ ಇದು ಒಂದು ಕೂಡ ವಾಟರ್ ಗೇಟ್ ಅಂತ. ಆ್ಯಂಡ್ ನೀವು ಕಾಣ್ಬೋದು ಮೂರು ಗೇಟ್ಗಳೇನಪ್ಪ ಅಂದರೆ ತುಂಬ ಭದ್ರವಾಗಿರ್ತವೆ, ದ್ವಾರ ಬಾಗಿಲುಗಳು ಅಂತ ನಾವೇನು ಕರಿತೀವಿ ಅಂದಿನ ಕಾಲದಲ್ಲಿ. ಆ್ಯಂಡ್ ಉಳಿದಂಥದ್ದು ಇದೆ ವಾಟರ್ ಗೇಟ್ ಅಂತ. ಆ್ಯಂಡ್ ಇದನ್ನು ನೇಮಕಾತಿಗೆ ಏನಪ್ಪ ಅಂದರೆ ವೀರ್ ಸಾದಿಕ್ನ ಬಿಟ್ಟಿರ್ತಾನೆ. ಯಾಕಪ್ಪ ಅಂದರೆ ಇವರು ಅವ್ರ ಬಾಮೈದ ಆಗಿರ್ತಾನೆ, ಇಲ್ಲಿಂದ ಕೂಡ ಬ್ರಿಟಿಷರು ನುಸುಳಿ ಬರ್ಬೋದು ಅಂತ. ಆದರೆ ಅನಿವಾರ್ಯತೆ ಏನಪ್ಪ ಅಂದರೆ ಟಿಪ್ಪು ಸುಲ್ತಾನ್ ಅವ್ರಿಗೆ ವೀರ್ ಸಾದಿಕ್ ಬಾಮೈದಾನ ಏನು ಮಾಡ್ತಾನೆ ಅಂದರೆ ಮೋಸ ಮಾಡ್ತಾನೆ. ಇಲ್ಲಿಂದ ಕೂಡ ಅವ್ರಿಗೆ ಬರೋಕ್ಕೆ ಅವಕಾಶ ಮಾಡಿಕೊಟ್ಟು ಟಿಪ್ಪು ಸುಲ್ತಾನ್ ಮೇಲೆ ದಾಳಿ ಮಾಡೋಕ್ಕೆ ಸೆವೆಂಟೀನ್ ನೈಂಟಿ ನೈನಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಅವ್ರಿಗೆ ಸಹಾಯ ಮಾಡಿ ಟಿಪ್ಪು ಸುಲ್ತಾನ್ ಅವ್ರಿಗೆ ಮೋಸ ಮಾಡ್ತಾನೆ ಅವ್ರ ಬಾಮೈದಾನು. ಆ್ಯಂಡ್ ನೀವು ನೋಡ್ಬೋದು ಈ ಗೋಡೆ ಸಂಪೂರ್ಣವಾಗಿ ಹಾಳಾಗೋಗಿವೆ, ನೀವು ನೋಡ್ತಿರ್ಬೋದು ಕೋಟೆ ಎಲ್ಲ. ಆ್ಯಂಡ್ ಇದ್ರ ಕೂಡ ಜಾಸ್ತಿ ಯಾರು ಕೂಡ ಗಮನ ಹರಿಸಿಲ್ಲ. ಆ್ಯಂಡ್ ಇದ್ರ ಬಗ್ಗೆ ಹೇಳ್ತಾ ಹೋಗ್ಬೇಕು ಅಂತಂದರೆ ತುಂಬ. ಆ್ಯಂಡ್ ಇಲ್ಲಿಂದ ನೀವು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿಂದ ಬ್ರಿಟಿಷರು ಎಂಟ್ರಿ ಆಗ್ತಾರೆ. ಆ್ಯಂಡ್ ಈ ವಿಚಾರ ಏನಾಗುತ್ತಪ್ಪ ಅಂದರೆ ಟಿಪ್ಪು ಸುಲ್ತಾನ್ ಅವ್ರಿಗೆ ತಿಳಿತಾ ಹೋಗುತ್ತೆ. ಆ್ಯಂಡ್ ಅವರು ಕೂಡ ಏನಾಗುತ್ತೆ ಅಂದರೆ ದಾಳಿಗೆ ಮುಂದಾಗ್ತಾ ಹೋಗ್ತಾರೆ. ಆ್ಯಂಡ್ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಆ್ಯಂಡ್ ಈ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಆ್ಯಂಡ್ ನೀವೇನು ನೋಡ್ತಿದ್ರಲ್ಲ, ಇದುವೇ ಕಾವೇರಿ ನದಿ. ಆ್ಯಂಡ್ ಇದು ಇನ್ನೊಂದು ವಿಚಾರ ನಿಮ್ಗೆ ಹೇಳಲೇಬೇಕು, srirangapatna ಒಂದು ದ್ವೀಪ ಸ್ನೇಹಿತರೆ. ಹೇಗಪ್ಪ ಅಂತಂದರೆ ಕಾವೇರಿ ನದಿ ಏನಾಗುತ್ತಪ್ಪ ಅಂದರೆ ಎರಡು ಭಾಗವಾಗಿ ಹರಿಯುತ್ತೆ, ಒಂದು ಎಡಕ್ಕೆ ಮತ್ತು ಬಡಕ್ಕೆ. ಬಲ ಕಾವೇರಿ ನದಿ ಮತ್ತು ಎಡ ಕಾವೇರಿ ನದಿ ಅಂತ ಕರಿತೀವಿ. ಆ್ಯಂಡ್ ಇದು ಮಧ್ಯಭಾಗದಲ್ಲಿದೆ, ಕಾವೇರಿ ನದಿಯ ಮಧ್ಯಭಾಗದಲ್ಲಿರೋದ್ರಿಂದ ಇದು ಒಂದು ದ್ವೀ ದ್ವೀಪವಾಗಿದೆ ಸ್ನೇಹಿತರೆ srirangapatna. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಂತಂದ್ರೆ ನೀವು ನೋಡ್ತಿದ್ರಲ್ಲ, ಇದೇ ದ್ವಾರ ಬಾಗಿಲು, ಟಿಪ್ಪುನ್ ಕೋಟೆಗಿದ್ದಂಥ ದ್ವಾರ ಬಾಗಿಲು. ಇದನ್ನ ಭೇದಿಸಿ ಬ್ರಿಟಿಷರು ಹೋಗ್ತಾರೆ. ಆ್ಯಂಡ್ ಇದೇ ಸ್ಥಳದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಬ್ರಿಟಿಷ್ ಅಧಿಕಾರಿ ಒಬ್ಬ ಏನ್ ಮಾಡ್ತಾರೆ, ಗುಂಡೆಟ್ ಶೂಟ್ ಮಾಡ್ತಾರೆ. ಆ ಹಾಗೆ ಬ್ರಿಟಿಷ್ ಅಧಿಕಾರಿ ಗುಂಡ್ ಶೂಟ್ ಮಾಡ್ತಾರೆ. ಅವ್ರ ಬಾಡಿ ಸಿಕ್ಕಿರಲ್ಲ, ಸಂಜೆ ಹೊತ್ತಾಗಿರುತ್ತೆ. ಬಟ್ ಏನು ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂದ್ರೆ ಟಿಪ್ಪು ಅವ್ರು ಸತ್ತ ದಿನಾನೇ ಸಂಜೆ ಮಳೆ ಬರುತ್ತೆ, ಅದೇನೋ ಸೋನೆ ಮಳೆನೋ ಏನೋ ಅಂತಾರಲ್ಲ, ಆ ಮಳೆ ಬರುತ್ತೆ. ಆಲ್ರೆಡಿ ಟಿಪ್ಪು ಅವ್ರಿಗೆ ಸ್ವಾಮೀಜಿಗಳು ಮತ್ತೆ ಕೆಲವರು ಹಿರಿಯರು ಅವ್ರಿಗೆ ಉಪದೇಶ ನೀಡಿರ್ತಾರೆ, ಇವತ್ತು ದಿನ ಸರಿ ಇಲ್ಲ, ನೀನ್ ಯಾವುದೇ ಕಾರಣಕ್ಕೂ ಯಾವ್ದ್ರಲ್ಲೂ ಭಾಗಿಯಾಗ್ಬೇಡ ಅಂತ. ಬಟ್ ಟಿಪ್ಪು ಅವ್ರು ಏನ್ ಮಾಡಿರ್ತಾರೆ, ಅವ್ರ ರಾಜಧಾನಿನ ಉಳಿಸ್ಕೊಳ್ಳೋ ಸಂದರ್ಭ ಇರುತ್ತೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭ ಸ್ನೇಹಿತರೆ, ಇದ್ರ ವಿರುದ್ಧ ಹೋರಾಟಕ್ಕೆ ಮುಂದಾಗ್ತಾರೆ. ಅಂತ ಸಂದರ್ಭದಲ್ಲಿ ನೀವೇನ್ ನೋಡ್ತಿದ್ರೆ ಇದ್ರ ಮುಖಾಂತರ ಬ್ರಿಟಿಷರು ಬಂದು ಅವ್ರಿಗೆ ನುಗ್ಗಿ ಒಬ್ಬ ಅಧಿಕಾರಿ ಏನ್ ಮಾಡ್ತಾರೆ, ಗನ್ನಲ್ಲಿ ಶೂಟ್ ಮಾಡ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಹುಡುಕ್ತಾ ಇರ್ತಾರೆ, ಅವ್ರ ಬಾಡಿ ಸಿಗಲ್ಲ. ಆ ಸಂದರ್ಭದಲ್ಲಿ ಇವರು ತೆಳ್ಕೊಂಡ್ ತೆಳ್ಕೊಂಡ್ ಹೋಗಿರ್ತಾರೆ ಟಿಪ್ಪು ಸುಲ್ತಾನು. ಅವಾಗ ಕರ್ನಲ್ ವೆಲಸಿ ಅನ್ನೋಂತ ಒಬ್ಬ ಏನ್ ಮಾಡ್ತಾನೆ, ಬ್ರಿಟಿಷ್ ಅಧಿಕಾರಿ ಕಣ್ಣಿಗೆ ಇವ್ರ ಬಾಡಿ ಸಿಗುತ್ತೆ, ಟಿಪ್ಪು ಸುಲ್ತಾನ್ ಅವರ ಬಾಡಿ ಸಿಗುತ್ತೆ. ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಏನ್ ಮಾಡ್ತಾರೆ, ಗುರ್ತ್ ಮಾಡ್ತಾರೆ. ಗುರ್ತ್ ಮಾಡಿ ಅವ್ರು ಸತ್ತಿರ್ತಕ್ಕಂಥ ಸ್ಥಳನ ಆ- ಆದ್ರೆ ಅಲ್ಲಿ ಸಮಾಧಿ ಮಾಡಲ್ಲ, ಬೇರೆ ಕಡೆ ಸಮಾಧಿ ಮಾಡಿದ್ದಾರೆ. ಇಲ್ಲಿಂದ ಮೂರ್ ಕಿಲೋಮೀಟರ್ ಇದೆ ಸಮಾಧಿ ಜಾಗ. ಬಟ್ ಅವ್ರು ಸತ್ತಿರ್ತಕ್ಕಂಥ ಸ್ಥಳನ ಗುರ್ತು ಮಾಡ್ತಾರೆ ಆ ಬ್ರಿಟಿಷ್ ಅಧಿಕಾರಿ. ಏನಪ್ಪಾ ಅಂದ್ರೆ ಈ ಕೋಟೆ ನೋಡಿದ್ರೆ ಒಂದು ಹದಿನೇಳು ಹದಿನಾರು ಹದಿನೇಳನೇ ಶತಮಾನದ ಇತಿಹಾಸನ ಹೊಂದಿದೆ ಸ್ನೇಹಿತರೆ. ನೀವು ಕಾಣ್ಬೋದು ಇವತ್ತು ಕೂಡ ಗೋಡೆ ಎಷ್ಟು ಗಟ್ಟಿ ಇದೆ ನೋಡಿ. ನಾವು ಉಳಿಸ್ಕೊಂಡಿರತಕ್ಕಂಥದ್ರಲ್ಲಿ ಕೆಲವು ಭಾಗ ಉಳಿದಿದೆ ಅಂದ್ರೆ ಇದೆ, ಇದೊಂದೇ ವಾಟರ್ ವಾಟರ್ ಟ್ಯಾಂಕ್ ಏನು ದ್ವಾರ ಬಾಗಿಲಿದೆ, ಇದೊಂದೇ ಉಳಿದಿರೋದು ನೋಡಿ. ಗೋಡೆ ಕಲ್ಲು ಏನ್ರಲ್ಲಿ ಕಟ್ಟಿದಾರೋ ಗೊತ್ತಿಲ್ಲ, ಇಷ್ಟೇ ಗಟ್ಟಿ ಉಳಿದಿದೆ. ಇದನ್ನೇನ್ ಪುನರುತ್ಥಾನ ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ, ಇದು ಹಂಗೆ ಇದೆ. ಅಂಡ್ ಇನ್ನೊಂದು ಹೇಳ್ಬೋದು, ಈ ಬಾಗಿಲುಗಳಿದೆಯಲ್ಲ ದ್ವಾರ ಬಾಗಿಲು, ಇದು ಇವಾಗಿಂದ ರೀಸೆಂಟ್ ಆಗಿ ಬೇರೆ ಯಾವ ಪುನರುತ್ಥಾನದಲ್ಲಿ ಇದನ್ನ ಹಾಕಿರ್ಬೋದು. ಬಟ್ ಇಲ್ಲೊಂದಿದೆ ನೋಡಿ, ಕಾಣಿಸುತ್ತೆ ನೋಡಿ, ಅಂದೇ ಕಬ್ಣ ಬಳಸಿದ್ರು ಅನ್ಸುತ್ತೆ ನೋಡಿ. ಬಟ್ ಹಾಳಾಗ್ ಹೋಗಿದೆ, ಸ್ವಲ್ಪ ಮಟ್ಟಿಗಿದೆ ಅಂತ. ಎಷ್ಟು ಇದೇ ಇಷ್ಟ್ರ ಮಟ್ಟಿಗಿದೆ ಅಂದ್ರೆ ಬಾಗ್ಲು ಎಷ್ಟ್ರ ಮಟ್ಟಿಗೆ ದೊಡ್ಡದಿರ್ಬೋದು ಅಂತ ನಾವು ಗಮನಿಸ್ಬೇಕಾಗುತ್ತೆ. ಅಂತ ಅವ್ರು ಏನು ಡೆತ್ ಆದ್ರು ಆ ಸ್ಥಳಕ್ಕೆ ಹೋಗೋಣ ಬನ್ನಿ.
ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಲ್ಲ, ಇದುವೇ ಟಿಪ್ಪು ಮಡಿದಂಥ ಸ್ಥಳ. ಏನಪ್ಪ ಅಂದರೆ ಟಿಪ್ಪು ಸುಲ್ತಾನ್ ರೀತಿಲಿ ಏಳು ಜನ ಇರ್ತಾರೆ ಅಂತಂದರೆ, ಟಿಪ್ಪು ಅವರು ಅಲ್ಲಿಂದ ಏನಪ್ಪ ನಿಮ್ಗೆ ವಾಟರ್ ಗೇಟ್ ತೋರಿಸಿದ್ನಲ್ಲ, ಅಲ್ಲಿಂದ ಇಲ್ಲಿವರೆಗೂ ಬಂದು ಇಲ್ಲಿ ಡೆತ್ ಆಗ್ತಾರೆ. ಅವ್ರು ಕತ್ತಿ ನೇರವಾಗಿ ಹಿಡ್ಕೊಂಡು ಶುಕ್ರವಾರ ದಿನ ಅವ್ರು ಡೆತ್ ಆಗ್ತಾರೆ. ಶನಿವಾರ ಅವ್ರಿಗೆ ಲಾರ್ಡ್ ವೆಲೆಸಿ ಅನ್ನೋರಿಗೆ ಬಾಡಿ ಸಿಗ್ತಾ ಹೋಗುತ್ತೆ ಅಂತ ನಾನು ನಿಮ್ಗೇನು ತಿಳಿಸ್ತಾ ಹೋದೆ ಆವಾಗಲೇ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಟಿಪ್ಪು ಸುಲ್ತಾನ್ ಅವ್ರಿಗೆ ತುಂಬ ಅನಿವಾರ್ಯತೆ ಆಗ್ತಾ ಹೋಗುತ್ತೆ. ಏನು ನಾವು ನಮ್ಮ ದೇಶದಲ್ಲಿ ಐತಿಹಾಸಿಕ ಸೋಲುಗಳನ್ನು ನಾವು ಏನು ಕಾಣ್ತಾ ಹೋಗ್ತಿದ್ದೀವಿ, ಅದು ಯಾರಿಂದಾದರೂ ಆಗಿದೆ ಅಂದರೆ ಅದು ನಮ್ಮ ಜೊತೇಲಿರೋರು, ನಮ್ಮ ಮಿತ್ರಗಳು ಆ್ಯಂಡ್ ನಮ್ಮ ಸಂಬಂಧಿಕರು ಈ ರೀತಿಲೇ ಆಗ್ತಾ ಹೋಗ್ಬೋದು. ಆ್ಯಂಡ್ ಸಂಗೊಳ್ಳಿ ರಾಯಣ್ಣ ಇರ್ಬೋದು. ಆ್ಯಂಡ್ ತುಂಬ ಜನ ನಾವೇನು ನೋಡ್ತಾ ಹೋಗ್ತೀವಿ, ನಂಬಿಕೆ ದ್ರೋಹ ನಮ್ಮವರೇ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ನಿಮ್ಮ ಏಳಿಗೆನ ನಿಮ್ಮ ಶತ್ರುಗಳ ಹತ್ರ ಹೇಳ್ಕೊಂಡ್ರು ನಡೀತಾ ಹೋಗುತ್ತೆ, ನಮ್ಮ ಮಿತ್ರರು ಮಾತ್ರ ಮಾತ್ರ ಹೇಳ್ಕೋಬಾರ್ದು ಸ್ನೇಹಿತರೆ. ಯಾಕಂದರೆ ಅವ್ರು ಮಾತ್ರ ನಮ್ಮ ಏಳಿಗೆನ ಸಹಿಸಲ್ಲ ಅಂತ ಹೇಳ್ಬೋದು, ಕೆಲವ್ರು ಮಾತ್ರ. ಆ್ಯಂಡ್ ಅದು ನಮ್ಮ ಐತಿಹಾಸಿಕದಲ್ಲಿ ತುಂಬ ಕಾಣ್ತಾ ಹೋಗ್ಬೋದು. ಆ್ಯಂಡ್ ನೀವೇನು ನೋಡ್ತಿದ್ದೀರಲ್ಲ, ಇದುವೇ ಡೆತ್ ಆದಂಥ ಸ್ಥಳ. ಕತ್ತಿ ನೇರವಾಗಿ ಇರೋವರೆಗೂ ಇಲ್ಲೇ ಹಿಡ್ಕೊಂಡು ಸತ್ತೋಗಿರ್ತಾರೆ. ಕತ್ತಿ ಯಾವಾಗ ನೇರದಿಂದ ಕೆಳಗೆ ಬೀಳುತ್ತೆ ಆವಾಗ ಬ್ರಿಟಿಷ್ ಅಧಿಕಾರಿ ಹತ್ರ ಬಂದು ಇದನ್ನು ನೋಡಿ ಇಲ್ಲಿ ಕಲ್ಲಿಟ್ಟು ಗುರ್ತು ಮಾಡ್ತಾರೆ. ಆ್ಯಂಡ್ ಫ್ರೆಂಚವ್ರ ಸಪೋರ್ಟು ತುಂಬ ಇರುತ್ತೆ ಟಿಪ್ಪು ಸುಲ್ತಾನ್ಗೆ. ಹಾಗಾಗಿ ಟಿಪ್ಪು ಸುಲ್ತಾನ್ ಏನು ಪ್ಲೇಸಸ್ ಇದೆ ಎಲ್ಲನೂ ಇವತ್ತೇನು ಉಳಿದಿದೆ, ಮುಸ್ಲಿಂ ಏನು ಅವ್ರ ಸಮುದಾಯ ಇದೆ, ಅವ್ರಿಗೇನು ಸಿಕ್ಕಿದೆ, ಕೆಲವು ಅವ್ರ ಅರಮನೆಗಳಿರ್ಬೋದು, ಅವೆಲ್ಲ ಕಾಪಾಡ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಫ್ರೆಂಚವರು ಅಂತ ಹೇಳ್ಬೋದು. ಆ್ಯಂಡ್ ಅವರು ಎಲ್ಲ ಇವ್ರಿಗೇನಪ್ಪ ಅಂದರೆ ಎಲ್ಲ ಪಳಿಯುಳಿಗೆ ಆಗಿ ಎಲ್ಲ ಕೂಡಿಟ್ಟು ನೀಡಿರ್ತಾರೆ ಫ್ರೆಂಚವರು. ಆ್ಯಂಡ್ ನೀವು ನೋಡ್ಬೋದು ಇಲ್ಲೇ ಜಾಮಿಯಾ ಮಸೀದಿ ಅಂತ ಇದೆ. ಬಟ್ ಇದು ಅನಿವಾರ್ಯತೆ ಒಳಗಡೆ ಹೋಗೋಕ್ಕಾಗಲಿಲ್ಲ, ನಾವು ಬೇಗನೆ ಹೋಗಿದ್ವಿ. ಹಾಗಾಗಿ ಇದೇನು ನೋಡ್ತಿದ್ದೀರಾ, ಇದು ಕೂಡ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಏನಪ್ಪ ಅಂದರೆ ನಿರ್ಮಾಣಗೊಂಡಂತಹ ಮಸೀದಿ ಅಂತ ಹೇಳ್ಬೋದು. ಆ್ಯಂಡ್ ನೋಡಿ ಬೃಹತ್ತಾಕಾರದಲ್ಲಿದೆ, ಇದು ತುಂಬ ದೊಡ್ಡದಿದೆ. ಆ್ಯಂಡ್ ಇಷ್ಟ ಆಗಿತ್ತು ಸ್ನೇಹಿತರೆ srirangapatnaದ ಏನು ಟಿಪ್ಪು ಬಗ್ಗೆ ಹಾಗೂ ಸಮಾಧಿ ಬಗ್ಗೆ ಮಾಹಿತಿ. ಆ್ಯಂಡ್ ನಿಮಗೆ ಇನ್ನೂ ಕಂಟಿನ್ಯೂಸ್ ವೀಡಿಯೋಸ್ ಬರ್ತಾ ಹೋಗ್ತಾ ಹೋಗುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಆ್ಯಂಡ್ ಇದ್ರ ಮುಂದುವರೆದ ಭಾಗ ಮತ್ತೆ ಕೆಲವು ದಿನಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ.